ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋ. ಏನವ
రెండు ಅಣ್ಣ ಮಣಿ ಎಣ್ಣ ಅಣ್ಣ ಮಣಿ
ನಿಂದ ನಿತ್ತಿ ನೋಡಿ ಎದುರ್ತವ.
ಹಾ.
ಅವರು ಅಕ್ಕಪಕ್ಕ ಇದ್ರೆ ಎದ್ರು. ಯಾಕೆ ಲಡ್ಡು ಸೊಟ್ಟು ಬಂದಿತ್ತೆ? ಸಿಟ್ಟು ಯಾಕಮ್ಮ ಬಂದಿರೋದು?
ನೋಡಾಳ ಒಡೆ ಬೀಳಲು.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಾನು ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನೆಗೆ ಇಬ್ಬರು ಅನಿರೀಕ್ಷಿತ ಅತಿಥಿ ಬಂದಿದ್ದಾರೆ. ಅವ್ರು ಯಾರು ಅಂತ ತೋರಿಸ್ತೀನಿ. ತುಂಬ ಖುಷಿಯಿಂದ ಇದ್ದಾರೆ ಲಡ್ಡು ಮತ್ತು ನಿತ್ಯ. ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಗ್ಗೆ ತಿಂಡಿ ನಾನು ಪುಳಿಯೋಗರೆ ಮಾಡಿದ್ದೆ. ಪಟಾಪಟ್ ಅಂತ ರೆಸಿಪಿ ಶೇರ್ ಮಾಡ್ತೀನಿ. ತುಂಬ ರೀತಿಯಾಗಿ ಪುಳಿಯೋಗರೆಯನ್ನು ಮಾಡ್ಬೋದು. ಇದು ಈಸಿ ಮೆಥಡು, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ನನಗಂತೂ ಪುಳಿಯೋಗರೆ ಅಂದರೆ ಫೇವ್ರೇಟ್ ಅಂತಲೇ ಹೇಳ್ಬಹುದು. ಇವಾಗ ಎಣ್ಣೆ ಕಾದ್ಮೇಲೆ ನಾನು ಅದಕ್ಕೆ ಕಡಲೆಬೀಜ, ಕಡಲೆಬೇಳೆ, ಸಾಸಿವೆ, ಜೀರಿಗೆ, ಎಳ್ಳನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಶೇಂಗಾ ಎಣ್ಣೆ ಬಳಸಿದ್ದೀನಿ. ಶೇಂಗಾ ಎಣ್ಣೆಯಿಂದ ಪುಳಿಯೋಗರೆ ಮಾಡಿದರೆ ಟೇಸ್ಟ್ ಇನ್ನೂ ಡಬಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೆ ಕರಿಬೇವಿನ ಸೊಪ್ಪು ಹಾಗೆ ಬೆಳ್ಳುಳ್ಳಿಯನ್ನು ಸ್ವಲ್ಪ ಪೀಸ್ ಮಾಡಿ ಹಾಕ್ತಾ ಇದ್ದೀನಿ. ಹಾಗೆ ಒಣಮೆಣಸಿನ್ಕಾಯಿ ಇಷ್ಟನ್ನು ಕೂಡ ಫ್ರೈ ಮಾಡ್ಕೊಳ್ತೀನಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಕಡಲೆಬೀಜ ಚೆನ್ನಾಗಿ ಫ್ರೈ ಆಗಿ ಆದಮೇಲೆ ಕಡಲೆಬೇಳೆ, ಎಳ್ಳು, ಜೀರಿಗೆ, ಸಾಸಿವೆ ಎಲ್ಲದನ್ನು ಕೂಡ ಹಾಕ್ಕೊಂಡಿರೋದು. ಕೆಲವೊಬ್ರು ಹೇಗೆ ಮಾಡ್ತಾರೆ ಅಂತಂದರೆ ಫಸ್ಟು ಸಾಸಿವೆ ಜೀರಿಗೆ ಹಾಕಿ ಆಮೇಲೆ ಕಡಲೆ ಬೀಜ ಹಾಕ್ತಾರೆ. ನನಗೆ ಆ ರೀತಿಯಾಗಿ ಇಷ್ಟ ಆಗೋದಿಲ್ಲ. ಇಲ್ಲಿ ನಾನಿಲ್ಲಿ ಪುಳಿಯೋಗರೆ ಪುಡಿ, ಹಾಗೆ ಸ್ವಲ್ಪ ಬೆಲ್ಲ, ಉಪ್ಪು, ಖಾರದ ಪುಡಿ, ಧನಿಯಾದ ಪುಡಿ, ಗರಂ ಮಸಾಲ, ಜೀರಿಗೆ ಪುಡಿ, ಸ್ವಲ್ಪ ಅರಿಶಿನದ ಪುಡಿ ತೊಗೊಂಡಿದ್ದೀನಿ. ಈಗ ಅದಕ್ಕೆ ಹುಣಸೆಹಣ್ಣಿನ ರಸ ಹಾಕ್ತಾಯಿದ್ದೀನಿ. ಕಪ್ಪು ಹುಣಸೆಹಣ್ಣಿನ ರಸ ಹಾಕಿದರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಹಾಗಾಗಿ ಹಾಗೆ ಕಲರ್ ಕೂಡ ಚೆನ್ನಾಗಿರುತ್ತೆ. ನಾನು ಇಲ್ಲಿ ಕಪ್ಪು ಹುಣಸೆಹಣ್ಣನ್ನು ಬಳಸಿ ರಸನ ತೆಕ್ಕೊಂಡಿದ್ದೀನಿ. ಈಗ ರಸ ಹಾಕಿ ಚೆನ್ನಾಗಿ ಕುದಿಸ್ಕೊಳ್ತೀನಿ. ಪುಳಿಯೋಗರೆ ಜಾಸ್ತಿ ದಿನ ಫ್ರಿಜ್ ಇಲ್ಲದೆ ಇದ್ರೂ ಚೆನ್ನಾಗಿ ಇಟ್ಕೊಳ್ಬಹುದು ಅಂತ ಅಂದರೆ ಗೊಜ್ಜು ಇವಾಗ ಹುಳಿ ಹಾಕಿರ್ತೀವಲ್ಲ ಅದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಅದನ್ನು ಕುದಿಸ್ಕೊಂಡ್ಮೇಲೆ ಮಸಾಲ ಪುಡಿಗಳನ್ನೆಲ್ಲ ಹಾಕಿದರೆ ಗೊಜ್ಜು ತುಂಬ ದಿನದವರೆಗೂ ಕೂಡ ಇಟ್ಕೊಳ್ಬಹುದು. ನಾನಿಲ್ಲಿ ಏನೇನು ಬಳಸಿದ್ದೀನಿ, ಇದಕ್ಕೆ ಏನೇನು ಹಾಕಿದ್ದೀನಿ ಅಂತ ತೋರಿಸಿದ್ದೀನಿ, ನಾನು ಏನೇನು ಹಾಕ್ತೆ ಅಂತ. ಇವಾಗ ಎಣ್ಣೆ ಬಿಡೋವರೆಗೂ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳೋದು. ಕೊನೆಯದಾಗಿ ಕೊಬ್ಬರಿ ತುರಿಯನ್ನು ಹಾಕ್ಕೊಂಡು ಕುದಿಸ್ಕೊಳ್ತೀನಿ. ಆ ನಿಜವಾಗ್ಲೂ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ನನಗಂತೂ ತುಂಬಾ ಫೇವ್ರೇಟ್ ಅಂತಲೇ ಹೇಳ್ಬೋದು. ಸ್ವಲ್ಪ ಜಾಸ್ತಿನೇ ಮಾಡ್ಕೊಂಡಿದ್ದೀನಿ. ಒಂದೆರಡು ದಿನ ನನಗೆ ಯಾವಾಗ ತಿನ್ನಬೇಕು ಅಂತ ಅನಿಸುತ್ತೆ ಆವಾಗ ಪುಳಿಯೋಗರೆಯನ್ನು ತಿನ್ನಬಹುದು ಅಂತ. ಹಾಗೆ ಗೊಜ್ಜಲ್ಲಿ ಎಣ್ಣೆ ಬಿಟ್ಕೊಳ್ಳೋವರೆಗೂ ಚೆನ್ನಾಗಿ ಕುದಿಸ್ಕೊಳ್ಬೇಕು, ಆವಾಗಲೇ ಟೇಸ್ಟ್ ಚೆನ್ನಾಗಿರೋದು. ಹಾಗೆ ಇಲ್ಲಿ ನಾನು ತಿಂಡಿ ಮಾಡಿದ ತಕ್ಷಣ ಅಡುಗೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಪಾಲಕು ಮತ್ತು ದಂಟಿನ ಸೊಪ್ಪು ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಮೆಂತ್ಯ ಸೊಪ್ಪು ಕೂಡ ಇದೆ, ಅದನ್ನೆಲ್ಲ ಕ್ಲೀನ್ ಮಾಡಿ ಎತ್ತಿಡ್ತೀನಿ. ನಾಳೆ ಅಥವಾ ನಾಡಿದ್ದು ಅದರಲ್ಲಿ ಬಸ್ಸಾಂಬಾರು ಮಾಡ್ತೀನಿ, ಮೊಳಕೆ ಕಾಳು ಎಲ್ಲ ಹಾಕಿ.
ಪಾಲಕ್ ಸೊಪ್ಪಿನ ಸಾಂಬಾರು ನಂಗೆ ತುಂಬಾ ಇಷ್ಟ. ಬರೀ ಅದ್ರದ್ದು ಸಾಂಬಾರಾದ್ರೂ ಅಷ್ಟೇ, ಅಥವಾ ಅದ್ರ ಜೊತೆ ತರಕಾರಿ ಹಾಕಿ ಮಾಡಿದ್ರೂ ಅಷ್ಟೇ ನಂಗೆ ತುಂಬಾ ಇಷ್ಟ ಆಗುತ್ತೆ. ಪಾಲಕು ದಂಟು ಹಾಕಿ ಮಾಡಿದ್ರಂತೂ ಟೇಸ್ಟ್ ಇನ್ನೂ ಡಬಲ್ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಮಿಕ್ಸ್ ಕಾಳುಗಳನ್ನೆಲ್ಲ ಹಾಕಿ ಮಾಡ್ತಾಯಿದ್ದೀನಿ. ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು, ಜೊತೆಗೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ರುಚಿಯಾಗಿರೋದೆಲ್ಲ ಆರೋಗ್ಯಕ್ಕೆ ಒಳ್ಳೇದಾದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ.
ಇಬ್ಬರು ಜೊತೆಲಿದ್ದಾಗ ಕಿತ್ತಾಡ್ತಾರೆ, ಅದು ಎಷ್ಟು ಸಲ ಕಿತ್ತಾಡ್ತಾರೆ ಅನ್ನೋದೇ ಗೊತ್ತಿಲ್ಲ. ಸ್ಕೂಲಿಂದ ಬಂದಾಗ ಮಾತ್ರ ಫ್ರೆಂಡ್ಶಿಪ್ ಇವ್ರದ್ದು ಅಲ್ವಾ? ಹಾಂ, ಹುಡುಗಿ ಮುಟ್ಟುತ್ತೀಯಾ? ಇದ್ರಲ್ಲಿ ಹುಡುಗಿ ಯಾವುದು, ಹುಡುಗ ಯಾವುದು?
ಉಗ್ಗ ಇದು ಉಗ್ಗಿದು ಹೊಳ ಹೊಳ ಅನ್ನ ಉಗ್ಗಿ
ಎರಡು ದಿನ ಆಯಿತು ಮರಿ ಹಾಕಿ, ನಮ್ದು ಏನೂ ಕೆಲಸ ಇಲ್ಲ. ದಿನಕ್ಕೆ ಎಷ್ಟು ಸಲ ಬಂದು ಮರಿ ನೋಡ್ಕೊಂಡು ಹೋಗ್ತೀವಿ ಅಂತ ಗೊತ್ತಿಲ್ಲ. ಅವ್ರ ಅಮ್ಮ ಎಲ್ಲ ಎದ್ದೋಗೈತೆ, ಅದಕ್ಕೆ ಇವರಿಬ್ಬರು ಹಿಂಗೆ ಆಡ್ತಾ ಇದ್ದಾರೆ.
ಏಯ್
ಅವ್ರಮ್ಮ ಬರುತ್ತೆ ಈಗ, ಸೌಂಡ್ ಮಾಡಿದರೆ ನಡೀರಿ ಎದ್ದೋಗನ, ಕಚ್ಚುತ್ತೆ
ಬೇಡ, ನಾವು ಹೋಗಲ್ಲ. ನಮ್ಮ ಓಣಿದು
ಕಚ್ಚುತ್ತೆ.
ನಟ್ಟು ಹುಟ್ಟಿಲ್ಲ ನಟ್ಟು ಹುಟ್ಟಿಲ್ಲ
ಹಾ, ಅದ್ರಲ್ಲಿ ಎತ್ತಿ ಮುಟ್ಟಿದ್ರೆ ಏನೂ ಆಗಲ್ಲ ಕಣವ. ಚೆನ್ನಾಯ್ತಾ?
ಚೆನ್ನಾಗಿದೆ.
ಮರಿ ಸಾಕ್ತೀಯಾ
ಅಮ್ಮ ಇದೇ ಗಂಡ ಬೇಕಿತ್ತು ಕಣಮ್ಮ. ಅವಾಗ
ದೊಡ್ಡ? ಅವ್ರ ಅಮ್ಮ ಬರುತ್ತೆ.
ಅಮ್ಮ ಕಣ್ಬಿಟ್ಟವೇನಮ್ಮ? ಕಂಡ್ಬಿಟ್ಟಿಲ್ಲ. ಕಣ್ಣ ಮೂತಿ ಚೆನ್ನಾಗ್ತದೆ ಇದು.
ಹುಚ್ಚಿ ಮಾಡಿತೆ,
ಏನ ಎದಕ್ಕಂಡಿ ಅಲಯ?
ಹುಚ್ಚಿ ಮಾಡಿತೆ. ಅವ್ರ ಅಮ್ಮ ಕಾಣಿಸ್ತಾ ಇಲ್ಲ ಅಂತ,
ಏಯ್ ಸುಮ್ಮನೆ.
ಅವ್ರ ಅಮ್ಮಿಲ್ಲ ಅಂತ ಎದ್ರತೈತ್ ಕಣವ.
ನಮ್ಮ ಗಂಡು ಹಣ್ಣು ಮರಿ ಎಣ್ಣ ಹಣ್ಣು ಮಡಿ.
ಏನವ ನಿಂದ ಸಾಕ್ತೀಯಾ?
ಹ್ಮ್ ಹ್ಮ್ ಹಣ್ಣು ಅಚ್ಚಾಕಣ್ ಪಾಪ ಎಣ್ಣೆ ಪಾಪ ಎಣ್ಣೆ.
ಪಾಪ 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 ಪಾಪ.
ಇದಕ್ಕೆ ನಾನು ಎರಡು ಮರಿ ಹಾಕುತ್ತಿ.
ಹಾ, ಅದಿನ್ನು ಕಣ್ಣೇ ಬಿಟ್ಟಿಲ್ಲ ಕಣವ ಪಾಪ ಅದು.
ಕಡಿಮೆ ದೊಡ್ಡಾಗ ನಾನು ಏನ್ ಮರಿ ತಿಂಡಿ ಹಾಕುತ್ತಿದೆ.
ಹ್ಞೂ, ತಿಂಡಿ ಹಾಕ್ತೀಯಾ?
ಹಾ ಮಣ್ಣು ಬಿಡಮ್ಮ.
ತಿಂಡಿ ಬೇಕಾ ನಿಂಗೆ? ನಿಂಗೆ ತಿಂಡಿ ಬೇಕಾ ನಿಂಗೆ?
ಹ್ಞೂ ಬೇಕು, ಹ್ಞೂ ಬೇಕು, ಅಮ್ಮ ಹಣ್ಣು ಬಿಡಮ್ಮ, ಹಣ್ಣು ಬಿಡ ಮುಟ್ಬೇಕು ಹಣ್ಣು. ಇದನ್ನು ತಗೊಮ್ಮ, ಇದನ್ನು ಕರ್ಕೊಳಮ್ಮ ಪಾಪ ಇದು. ಇದು ಕಾಕಮ್ಮ ಪಿ
ಯಾವ್ದನ್ನ ಸಾಕಣ ನಾವು? ಯಾವ್ದನ್ನ ಸಾಕಣ?
ಇದು ಇದು ಸಾಕು.
ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಇವಾಗ ಮಧ್ಯಾಹ್ನ ಆಗ್ತಾಯಿದೆ, ಹಾಗಾಗಿ ಪಟ ಪಟ ಅಂತ ಇವಾಗ ಸಾಂಬಾರು ಮಾಡ್ತಾಯಿದ್ದೀನಿ. ಕುಕ್ಕರ್ಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ, ಶೇಂಗಾ ಎಣ್ಣೆ, ಸಾಸಿವೆ, ಜೀರಿಗೆ, ಅದಕ್ಕೆ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಾದಮೇಲೆ ಅದಕ್ಕೆ ಟೊಮೊಟೊ ಹಾಕ್ಕೊಳ್ಳೋದು. ನಾನಿಲ್ಲಿ ಮೊಳಕೆ ಕಡಲೆಕಾಳು ತೊಗೊಂಡಿದ್ದೀನಿ, ಹೆಸ್ರು ಕಾಳು, ಹಾಗೆ ಮೊಳಕೆ ಹುರುಳಿಕಾಳು, ತೊಗರಿಬೇಳೆ, ಜೊತೆಗೆ ಸ್ವಲ್ಪ ಬಟಾಣಿ ಕಾಳು ಕೂಡ ನೆನೆಸ್ಬಿಟ್ಟು ಹಾಕಿದ್ದೀನಿ. ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನು ಸ್ವಲ್ಪ ಗಟ್ಟಿಗೆ ಮಾಡಿದರೆ ರೊಟ್ಟಿ ಚಪಾತಿಗಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಅದ್ರ ಮೇಲೆ ಸ್ವಲ್ಪ ಈರುಳ್ಳಿ ಪೀಸ್ ಹಾಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ತೆಳುವಾಗಿ ಮಾಡಿದರೆ ಮುದ್ದೆ ರೈಸ್ಗೆ ಚೆನ್ನಾಗಿರುತ್ತೆ. ಈಗ ಅದಕ್ಕೆ ನೀರು ಹಾಕ್ತಾಯಿದ್ದೀನಿ. ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿ ನಾನಿಲ್ಲಿ ಒಂದೆರಡರಿಂದ ಮೂರು ವಿಷಲ್ ಕೂಗಿಸ್ಕೊಳ್ತೀನಿ. ಮೊಳಕೆ ಕಾಳೆಲ್ಲ ಹಾಕಿರೋದ್ರಿಂದ ಬೇಗ ಬೇಯೋದಿಲ್ಲ, ಅದಕ್ಕೋಸ್ಕರ.
ಅದು ಬೆಂದಾದಮೇಲೆ ಮಸಾಲೆ ರುಬ್ಬಾಕೋದು. ಸ್ವಲ್ಪ ಬೇಯಿಸಿಟ್ಟಿರುವಂತಹ ಸೊಪ್ಪು, ಬೇಳೆ ಜೊತೆಗೆ ಧನಿಯಾ ಪುಡಿ, ಖಾರದ ಪುಡಿ, ಹಸಿ ಈರುಳ್ಳಿ, ಸ್ವಲ್ಪ ಹಸಿ ಕಾಯಿ ತುರಿ ಇಷ್ಟನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಸಣ್ಣದಾಗಿ ರುಬ್ಕೊಂಡು ಅದಕ್ಕಿವಾಗ ಬೇಯಿಸಿಟ್ಕೊಂಡಿದ್ವಲ್ಲ ಸೊಪ್ಪು ಮತ್ತು ಕಾಳು ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳೋದು. ಹುಳಿ ಏನಾದರೂ ಕಡಿಮೆ ಆಗಿದ್ದರೆ ಸ್ವಲ್ಪ ಒಂದು ಎರಡು ಸ್ಪೂನ್ ಆಗುವಷ್ಟು ಹುಣಸೆಹಣ್ಣಿನ ರಸನ ಆ್ಯಡ್ ಮಾಡಬಹುದು. ನಾನಿಲ್ಲಿ ಹುಳಿ ಟೊಮೊಟೊ ಬಳಸಿದ್ದೀನಿ, ಹಾಗಾಗಿ ಮತ್ತೆ ಎಕ್ಸ್ಟ್ರಾ ಹುಳಿ ಏನು ಹಾಕ್ತಾಯಿಲ್ಲ. ಗೆಣಸು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನಮ್ಮ ಮನೆಯಲ್ಲಿ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಗೆಣಸು. ಹಾಗಾಗಿ ಸಿಗುವಾಗ ಪ್ರತಿ ವಾರನೂ ಕೂಡ ಗೆಣಸನ್ನು ತೊಗೊಂಡು ಬರ್ತಾರೆ. ಇವಾಗ ಗೆಣಸನ್ನು ಬೇಯಿಸಿ ಜೊತೆಗೆ ಸಿಹಿ ಕಾಯಿ ರಸ ಕೂಡ ಮಾಡಿದೆ. ತುಂಬ ವಿಡಿಯೋಗಳಲ್ಲಿ ಯಾವ ರೀತಿಯಾಗಿ ಮಾಡ್ತೀನಿ ಅಂತ ತೋರಿಸಿದ್ದೀನಿ, ಹಾಗಾಗಿ ಮತ್ತೆ ಈ ವಿಡಿಯೋದಲ್ಲಿ ಯಾವ ರೀತಿಯಾಗಿ ಮಾಡ್ತೀನಿ ಅಂತ ಏನು ತೋರಿಸಿಲ್ಲ. ಆ ಗೆಣಸು, ಸಿಹಿ ಕಾಯಿ ರಸ, ಸೊಪ್ಪಿನ ಸಾಂಬಾರು, ರೈಸು, ಮಧ್ಯಾಹ್ನದ ಊಟ ರೆಡಿ ಆಯಿತು. ಮಧ್ಯಾಹ್ನದ ಊಟ ಎಲ್ಲ ಮುಗಿಸ್ಕೊಂಡು ಒಂದು ಸಲ ತೋಟಕ್ಕೆ ಬಂದಿದ್ವಿ. ಹಸುಗಳನ್ನು ಸ್ವಲ್ಪ ಹೊತ್ತು ಮೇಯಿಸ್ಕೊಂಡು ಮನೆಗೆ ಹೊಡ್ಕೊಂಡು ಹೋಗೋದಕ್ಕೆ ಅಂತ. ನನ್ನ ರೂಟೀನ್ ಇದೇ ರೀತಿ ಆಗಿರುತ್ತೆ, ಸ್ವಲ್ಪ ಚೇಂಜ್ ಇರ್ಬೋದು ಅಷ್ಟೇ. ಒಂದೊಂದು ದಿನ ಕೆಲಸಗಳು ಇನ್ನೂ ಎಕ್ಸ್ಟ್ರಾ ಆ್ಯಡ್ ಆಗುತ್ತೆ, ಒಂದೊಂದು ದಿನ ಇನ್ನೂ ಕಡಿಮೆ ಆಗುತ್ತೆ. ವಾಷಿಂಗ್ ಮಿಷಿನ್ ಬಟ್ಟೆ ಹಾಕೋದಾಗಿರ್ಬೋದು, ಬಟ್ಟೆ ಒಣಗಾಕೋದಾಗಿರ್ಬೋದು, ಮಕ್ಕಳನ್ನ ನೋಡ್ಕೊಳ್ಳೋದು, ಇದೇ ರೀತಿಯಾಗಿ ಬೆಳಗ್ಗೆಯಿಂದ ಸಂಜೆ ಹೇಗೋಗುತ್ತೆ ಅಂತಲೇ ಗೊತ್ತಾಗೋದಿಲ್ಲ, ಕೆಲಸದಲ್ಲೇ ಮುಗ್ದೋಗುತ್ತೆ ಅಂತ ಹೇಳ್ಬೋದು. ನನ್ನ ಫ್ರೀ ಟೈಮ್ ನನ್ನ ಮಕ್ಕಳ ಜೊತೇಲಿ ಆಟ ಆಡೋದು, ಎಡಿಟ್ ಮಾಡೋದು, ಹಸುಗಳನ್ನು ನೋಡ್ಕೊಳ್ಳೋದು. ಈಗ ನಾಯಿ ಮರಿಗಳು ಬಂದಿದೆ, ಅವ್ರ ಜೊತೆ ಆಟ ಆಡೋದು ತುಂಬ ಚೆನ್ನಾಗಿರುತ್ತೆ ದಿನ. ಅದೇ ರೀತಿಯಾಗಿ ಸ್ವಲ್ಪ ಕಷ್ಟ ಕೂಡ ಇರುತ್ತೆ, ಎಲ್ಲದನ್ನು ಬ್ಯಾಲೆನ್ಸ್ ಮಾಡೋದು ಅಷ್ಟು ಈಸಿ ಆಗಿರೋದಿಲ್ಲ. ವಿಡಿಯೋದಲ್ಲಿ ಹತ್ತರಿಂದ ಹದಿನೈದು ನಿಮಿಷದೊಳಗಾಗಿ ಎಲ್ಲದನ್ನು ಕೂಡ ಮುಗಿಸಿರ್ತೀನಿ ಅಂತಂದರೆ ಅಷ್ಟು ಬೇಗ ಅದಾಗಿರೋದಿಲ್ಲ. ಬೆಳಗ್ಗೆಯಿಂದ ಸಂಜೆವರೆಗೆ ಎಲ್ಲದನ್ನು ಆಗಿರೋದನ್ನು ಒಂದು ಪುಟ್ಟ ಪುಟ್ಟ ವಿಡಿಯೋ ಕ್ಲಿಪ್ಪಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ತೀನಿ. ಇವಾಗಂತೂ ಈ ನಾಯಿ ಮರಿಗಳು ಬಂದ ಮೇಲೆ ಕೆಲಸನೇ ಆಗ್ತಾಯಿಲ್ಲ ಅಂತ ಹೇಳ್ಬೋದು. ಬರೀ ಇವ್ರನ್ನ ನೋಡೋದು, ಅವ್ರ ಜೊತೆ ಆಟ ಆಡೋದು ಅದೇ ಆಗ್ತಾ ಬಂದಿದೆ.
ಹಾಂ ಮರಿ ಪಾಪ,
ಆ ಮಳಿ ಹ್ಮ್ ಹ್ಮ್ ಆಗಮ್ಮ ಕೂಟೈತೆ.
ಅವ್ರ ಅಮ್ಮ ಇಲ್ಲ ಅಂತ ಕೂಗ್ತೈತೆ. ಅವ್ರಮ್ಮ ಇಲ್ಲಿ.
ಇನ್ನ ಇನ್ನ ಮಳಿ ಎಲ್ಲ ಆತು.
ಹಾಂ ಹೆಂಗಂತಿದವ
ಇನ್ನ ಮಳಿ ಇನ್ನ ಇನ್ನ ಮಳಿ ಇನ್ನ ಮಳಿ ಕಕ್ಕೋ ಹೋಗಮ್ಮ.
ಇಲ್ಲೋಡು, ಇನ್ನೊಂದು ಮರಿ ಎಲ್ಲಿತ್ತವ? ಅದು ಕಾಣಿಸ್ತಾ ಇಲ್ಲ.
ಅಲ್ಲಿ ಅಲ್ಲೇ ಐತೆ.
ಅಮ್ಮ ಬೇಕಂತೆ, ಅಮ್ಮ ಬೇಕಂತ ಅಮ್ಮ.
ಅಮ್ಮ ಆತ ಕಕ್ಕೋಗಮ್ಮ.
ಆಚೆ ಕರ್ಕೊಂಡೋದ್ರೆ ಯಾವಾರ ಕಡಿ ತಗೊಳವ.
ಆ ಇಲ್ಲೇ ಬಿಡು.
ಇಲ್ಲೇ ಆಟ ಆಡ್ತಿದಾವ ಅವು. ಹೆಂಗಂತವ ಲಾರಿ?
ಕಾಕ ಬರ್ತೇನೆ ನೋಡಮ್ಮ.
ಹೆಂಗಂತೈತ ಲಾರಿ?
ಹಂಗಾಗಿದೆ ಹಂಗೆ.
ಯಾಕೆ ಲಡ್ಡುಗೆ ಸೊಟ್ಟು ಬಂದಿತ್ತೆ? ಸಿಟ್ಟು ಯಾಕಮ್ಮ ಬಂದಿರೋದು? ಮಾತಾಡಲ್ವಾ? ನಾನು ನಿಂಗೆ ನಾಯಿ ಮರಿ ತೋರ್ಸೋಣ ಅಂತ ಅನ್ಕೊಂಡಿದ್ದೆ, ಬಿಡು ತೋರ್ಸಲ್ಲ.
ತೋರ್ಸು ತೋರ್ಸು ತೋರ್ಸು.
ಬಿಡು, ನಾಯಿ ಮರಿ ತೋರ್ಸೋಣ ಅಂತ ತೋರ್ಸಲ್ಲ ಬಿಡು.
ಆ ಇಲ್ಲ, ಹಿಂಗೂ ಬರ್ತೀನಿ.
ಲಡ್ಡು ಕಮ್ಮಿ ಅಲ್ಲ, ಅವಳು ಕಾಣಿಸೋವಷ್ಟು ಸೈಲೆಂಟಾಗಂತೂ ಇಲ್ಲ, ಫುಲ್ ವೈಲೆಂಟ್ ಲಡ್ಡು ಅಲ್ವಾ? ಸಿಟ್ಟು ಬರುತ್ತೆ. ಇಲ್ಲ ಅಂತಂದರೆ ಕೂಗೋದು ಜೋರಾಗಿ ಸಿಟ್ಟು ಬಂತು ಅಂತ ಅಂದರೆ, ಇಲ್ಲ ಜೋರಾಗಿ ಅಳೋದು, ಅವೆರಡೇ ಮಾಡೋದು ಅಲ್ವಾ ಬಂಗಾರಿ? ನಾನು ಬಿಡು ಬ್ರೌನಿ ಇರಲಿಲ್ಲ, ಪಾಪುನ್ ತೋರ್ಸೋಣ ಅಂತ ಅಂದ್ಕೊಂಡಿದ್ದೆ ಇಬ್ರದ್ನು. ಸಿಟ್ಟು ಬಂದಿತ್ತಲ್ಲ
ತೋರ್ಸ್ಬೇಕು ಹಾಗೆ, ತೋರ್ಸ್ಬೇಕು ಅಂದೆ.
ಬಿಡು, ಸಿಟ್ಟು ಬಂದಿತ್ತೆ ಲಡ್ಡೇನು ಪಾಪನ್ ನೋಡಲ್ಲ.
ನಾನು ತೋರ್ಸ್ಬೇಕು ಅಂದೆ.
ನಿತ್ಯ ಬಾ, ನಾನು ನೀನು ನೋಡೋಣ. ಅವಳಿಗೆ ಸಿಟ್ಟು ಬಂದಿತ್ತು, ಅವಳೇನು ಪಾಪನ್ ನೋಡಲ್ಲ.
ನಾನು ತೋರ್ತಿ.
ಹಾಂ ತೋಡ್ತೀಯಾ?
ಅವಳ ಮನೆ ಅವಳ ಮನೆ ಕೆಲಸವಳು.
ಮನೆ ಕೆಲಸದವಳು ತೋಡ್ತೀಯ? ಏನು ತೋಡ್ತೀಯ?
ಮನೆ ಕೆಲಸವಳು, ಮನೆ ಕೆಲಸವಳು.
ಯಾರವ?
ಇತ್ಯ. ಆ ಮನೆ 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 ಓನರ ಈ ಮನೆ ಕೆಲಸವಳು.
ಹ್ಞೂ ಹಂಗನ್ಬಾರ್ದು ಮಗನೇ.
ಸ್ವಲ್ಪ ಹೊತ್ತು ಕೆಲಸ ಮಾಡೋದು, ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಳ್ಳೋದು, ನಂತರ ಹೋಗಿ ನಾಯಿ ಮರಿಗಳನ್ನು ನೋಡ್ಕೊಂಡು ಬಂದು ಮಾತಾಡಿಸೋದು, ಮಕ್ಳಿಗೆ ತೋರಿಸೋದು, ಅದೇ ಆಗ್ತಾಯಿದೆ. ಸ್ವಲ್ಪ ದಿನ ಆದಮೇಲೆ ಸರಿ ಹೋಗ್ತಾರೆ. ಹೊಸ್ದಾಗಿ ಬಂದಿರೋದಲ್ವ, ಹಾಗಾಗಿ ಸಿಕ್ಕಾಪಟ್ಟೆ ಖುಷಿ ಆಗಿದ್ದಾರೆ. ಅವರಿಗಂತೂ ಎಷ್ಟು ಸಲ ನೋಡಿ ಆಟ ಆಡಿಸಿದ್ರು ಕೂಡ ಮತ್ತೆ ನೋಡಬೇಕು ಅಂತ ಅನಿಸುತ್ತೆ. ಇವರಿಬ್ಬರನ್ನೇ ಕಳಿಸೋದಿಲ್ಲ. ಅವರಮ್ಮ ಅಂದರೆ ನಾಯಿಗಳಮ್ಮ ಇದೆಯಲ್ಲ, ಅದು ಇವ್ರನ್ನ ಪಕ್ಕಕ್ಕೆ ಹೋಗೋದಕ್ಕೆ ಬಿಡೋದಿಲ್ಲ. ಮಕ್ಳಿಗೆ ಏನಾದ್ರೂ ಮಾಡಿಬಿಡುತ್ತೆ ಅಂತ ಭಯ ಅದಕ್ಕೆ. ಆ ಮನುಷ್ಯರೇ ಆಗಿರ್ಬೋದು, ಪ್ರಾಣಿಗಳೇ ಆಗಿರ್ಬೋದು, ಅವ್ರ ಮಕ್ಕಳನ್ನ ಎಷ್ಟು ಕೇರ್ ಮಾಡ್ತಾರೆ. ಒಂದು ಪುಟ್ಟ ನಾಯಿ ಅದ್ರ ಮಕ್ಕಳನ್ನ ಯಾರಾದ್ರೂ ಅದಕ್ಕೆ ಹಿಂಸೆ ಕೊಡ್ತಾರೆ ಅಥವಾ ಅದಕ್ಕೆ ಏನಾದರೂ ತೊಂದರೆ ಕೊಡ್ತಾರೆ ಅಂತ ಬೇರೆ ಯಾರನ್ನೂ ಕೂಡ ಅದ್ರ ಪಕ್ಕಕ್ಕೇ ಬಿಡೋದಿಲ್ಲ. ಅಷ್ಟು ಚೆನ್ನಾಗಿ ಕೇರ್ ಮಾಡುತ್ತೆ. ಒಂದು ಪ್ರಾಣಿ ಆಗಿರ್ಬೋದು, ಪಕ್ಷಿ ಆಗಿರ್ಬೋದು, ಎಷ್ಟು ಚೆನ್ನಾಗಿ ಅದ್ರ ಮಕ್ಕಳನ್ನ ನೋಡ್ಕೊಳ್ಳುತ್ತೆ. ನೋಡಿದ್ರೇ ಖುಷಿ ಆಗುತ್ತೆ. ಅದನ್ನು ಮಲಗಿಸೋದಾಗಿರ್ಬೋದು, ಯಾರಾದರೂ ಹೋದರೆ ಅದನ್ನು ಪಕ್ಕಕ್ಕೆ ಎಳ್ಕೊಳ್ಳುತ್ತೆ, ಯಾರಾದರೂ ಕರ್ಕೊಂಡು ಹೋಗ್ತಾರೆ, ಯಾರಾದರೂ ತೊಂದರೆ ಕೊಡ್ತಾರೆ ಅಂತ ಪಕ್ಕಕ್ಕೇ ಕರ್ಕೊಳ್ತಾ ಇರುತ್ತೆ. ಅದನ್ನು ನೋಡೋದಕ್ಕೇ ಏನೋ ಒಂಥರ ಚೆನ್ನಾಗಿರುತ್ತೆ. ಮಕ್ಕಳು ಎಷ್ಟು ಕ್ಯೂರಿಯಾಸಿಟಿಯಿಂದ ಅದನ್ನು ಆಟ ಆಡಿಸ್ಬೇಕು, ಮ ನಾಯಿಗಳ ಜೊತೆ ಅದನ್ನು ಆಟ ಆಡೋದನ್ನು ನೋಡಬೇಕು ಅಂತ ಇಷ್ಟಪಡ್ತಾರೆ. ನಾನು ಅಷ್ಟೇ ಖುಷಿಯಿಂದ ಹೋಗಿ ನೋಡ್ತಾ ಇರ್ತೀನಿ. ಇನ್ನೇನು ಸಂಜೆ ಆಯಿತು, ಕಸ ಹೊಡೆದು ಬಾಗ್ಲಿಗೆ ನೀರು ಹಾಕಿ, ಹಾಲು ಕರೆದು ಡೈರಿಗೆ ಹಾಲು ಹಾಕಿ, ಕಾಫಿ ಮಾಡಿ ಮಕ್ಳಿಗೆ ಬೂಸ್ಟ್ ಕಾಯಿಸ್ಕೊಟ್ಟು, ಜೊತೆಗೆ ಟಿ ಸ್ವಲ್ಪ ಹೊತ್ತು ಟಿ ವಿ ನೋಡಿ ಬಟ್ಟೆ ಫೋಲ್ಡ್ ಮಾಡೋದಿತ್ತು, ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಟ್ಟೆ. ಹಾಗೆ ನಾನಿವಾಗ ಮೆಂತೆ ಮುದ್ದೆ ಮಾಡ್ತಾಯಿದ್ದೀನಿ. ರೆಸಿಪಿ ಆಲ್ರೆಡಿ ಶೇರ್ ಮಾಡಿದ್ದೀನಿ, ಹಾಗಾಗಿ ಡೀಟೇಲಾಗಿ ಹೇಳ್ತಾ ಇಲ್ಲ. ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇದಕ್ಕೆ ಶೇಂಗಾ ಎಣ್ಣೆ ಅಥವಾ ತುಪ್ಪ ಜೊತೆ ಹಾಕ್ಕೊಂಡು ತಿಂತಾಯಿದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ನನ್ನ ಮಕ್ಳಿಗೆ ಫೇವ್ರೇಟು. ಆ ನಿತ್ಯಕ್ಕಿಂತ ಲಡ್ಡುಗೆ ತುಂಬ ಇಷ್ಟ ಆಗುತ್ತೆ. ಏನು ಮಾಡ್ಕೊಡೋಣ ಮಗನೇ ನಿಂಗೆ ಅಂತ ಕೇಳಿದರೆ, ಮಮ್ಮಿ ಬಿಳಿ ಮುದ್ದೆ ಮಾಡ್ಕೊಡ್ತೀಯಾ ಅಂತ ಅಷ್ಟು ಇಷ್ಟಪಟ್ಟು ಮುದ್ದೆಯನ್ನು ತಿಂತಾಳೆ. ಹಾಗಾಗಿ ಅವಾಗವಾಗ ಮಾಡ್ತಾ ಇರ್ತೀನಿ. ಹಾಗೆ ನಾನು ಈವ್ನಿಂಗ್ ರೊಟೀನ್ ನಂದು ಯಾವ ರೀತಿಯಾಗಿರುತ್ತೆ ಅಂತ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಜಾಸ್ತಿ ಕಮೆಂಟ್ಸ್ ಬಂದರೆ ಆದಷ್ಟು ಬೇಗ ಆ ವಿಡಿಯೋವನ್ನು ಮಾಡ್ತೀನಿ. ಯಾರಿಗೆಲ್ಲ ನನ್ನ ಈವ್ನಿಂಗ್ ರೊಟೀನ್ ನೋಡೋದಕ್ಕೆ ಇಷ್ಟ ಇದೆ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ಈ ಪುಟಾಣಿ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ. Thank you.